ಪಂಪ ಅವರು ಹೇಳ್ತಾರೆ, ಮನುಜ ಜಾತಿ ತಾನೊಂದೆವಲಂ ಅಂತ ಹೇಳಿ. ಅದನ್ನೇ ಕಂಟಿನ್ಯೂ ಮಾಡ್ತಾ ಕುವೆಂಪು ಅವರು ಹೇಳ್ತಾರೆ, ಮನುಜ ಮತ ವಿಶ್ವಪಥ ಅಂತ ಹೇಳುವಂತಹ ವಿಶ್ವ ಮಾನವ ಸಂದೇಶವನ್ನು ಕುವೆಂಪು ಅವರು ಸಾರ್ತಾರೆ. ಸೊ ನನ್ನ ಮಾತೃಭಾಷೆ ಉರ್ದು ಆಗಿದ್ರೂ ಸಹ ನನ್ನನ್ನು ಸಮಾಜಕ್ಕೆ ಪರಿಚಯಿಸಿರುವಂಥದ್ದು, ನನಗೆ ಸಮಾಜದಲ್ಲಿ ಒಂದು ಅಸ್ಮಿತೆಯನ್ನು ನೀಡಿರ್ತಕ್ಕಂಥದ್ದು ಕನ್ನಡ. ಅದು ಮನುಜ ಮತ ವಿಶ್ವಪಥ ಅಂತೇಳಿ, ಅದು ಮನುಜ ಜಾತಿ ತಾನೊಂದವಲಂ ಅಂತೇಳಿ ಎಲ್ರಿಗೂ ಒಳಗೊಳ್ಳುವಂಥ ಭಾಷೆ, ಜಾತಿಗಳನ್ನು ಮೀರಿ ಧರ್ಮಗಳನ್ನು ಮೀರಿ ಎಲ್ಲರನ್ನೂ ಅಪ್ಪಿಕೊಳ್ಳುವಂಥ ಭಾಷೆ ಕನ್ನಡ ಭಾಷೆ. ಆ ಕನ್ನಡ ಹಬ್ಬದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಾ, ತಮಗೆಲ್ರಿಗೂ ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಕನ್ನಡ ಅಂಥೇಳಿ ನಾವು ಮಾತಾಡಬೇಕು, ಬಳಸಬೇಕು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಭಾಷೆ ಯಾವಾಗ ಬದುಕ್ತದೆ ಮತ್ತು ಯಾವಾಗ ಸಾಯ್ತದೆ ಅಂತ ಹೇಳಿದ್ರೆ, ಒಂದು ಭಾಷೆ ನಮಗೆ ಬದುಕು ಕಟ್ಟಿಕೊಳ್ಳಲು ದಾರಿ ಮಾಡಿಕೊಟ್ಟಾಗ ಆ ಭಾಷೆ ಉಳಿತದೆ. ಯಾವಾಗ ಒಂದು ಭಾಷೆ ಬದುಕು ಕಟ್ಟಿಕೊಳ್ಳಲಿಕ್ಕೆ ವಿಫಲವಾಗ್ತದೋ ಅದು ಅವಾಗ ಆ ಭಾಷೆ ಸಾಯಲಿಕ್ಕೆ ಪ್ರಾರಂಭ ಆಗ್ತದೆ. ಸೊ ಕನ್ನಡವನ್ನು ಒಂದು ಬದುಕು ಕಟ್ಟಿಕೊಳ್ಳುವಂಥ ಭಾಷೆಯಾಗಿ ನಾವೆಲ್ಲರೂ ಹೇಗೆ ಉಳಿಸ್ಕೋಬೇಕಾಗಿದೆ ಅಂತೇಳಿ ಮುಂದಿನ ತಲೆಮಾರು, ಮುಂದಿನ ಯುವಜನರು ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಈಗ ಒಂದು ಮುಖ್ಯವಾಹಿನಿಯ ಚಲನಚಿತ್ರಗಳ ಮಧ್ಯೆ ನಮ್ಮ ರಾಯಚೂರಿನ ಕಲಾವಿದರು ಚಲನಚಿತ್ರದಲ್ಲಿ ರಂಗದಲ್ಲಿ ಕಾಣ್ತಾರೆ ಮತ್ತು ಆ ಒಂದು ಆಲ್ಟರ್ನೇಟ್ ಸಿನಿಮಾಗಳನ್ನು ರಚಿಸುವ ಮುಖಾಂತರ ತಮ್ಮ ತಮ್ಮ ಅಸ್ಮಿತೆಯನ್ನು, ತಮ್ಮತನವನ್ನೇನು ಉಳಿಸ್ಕೊಳ್ತಿದ್ದಾರೆ, ಅದು ಬದುಕು ಕಟ್ಟಿಕೊಳ್ಳುವಂಥದ್ದು, ಅದು ಮುಂದೆ ಆಗಬೇಕಾಗಿರುವಂಥ ಕೆಲಸ. ಆಮೇಲೆ ಮೊನ್ನೆ ಒಬ್ಬ ಶಾಸಕರು ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಉತ್ತರ ಕರ್ನಾಟಕದವರಿಗೆ ಕಲ್ಯಾಣ ಕರ್ನಾಟಕಗಳಿಗೆ ಬಹಳ ಅನ್ಯಾಯ ಆಗ್ತಾ ಇದೆ, ನಮಗೆ ಪ್ರತ್ಯೇಕ ರಾಜ್ಯ ಕೊಡಿ ಅಂತೇಳಿ ಒಂದು ಪತ್ರವನ್ನು ಬರೆದಿದ್ದಾರೆ. ಉರ್ದು ಕವಯಿತ್ರಿ ನಿದಾ ಫಾಜಿಲಿ ಒಂದ್ ಕಡೆ ಹೇಳ್ತಾರೆ, "अपने घर को छोड़ के कहीं ना जाया जाए, घर में बिखरी हुई चीजों को खुद संवारा जाए" ಅಂತ ಹೇಳಿ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ಮನೆ ಕೆಟ್ಟೋಗಿದೆ ಅಂತೇಳಿ ನಾವು ಮನೆಯನ್ನು ಬಿಟ್ಟೋಗೋದಲ್ಲ, ಮನೆಯ ಆಚೆ ಈಚೆ ಆಗಿರುವ ವಸ್ತುಗಳನ್ನು ನಾವು ಸರಿಪಡಿಸಬೇಕೇ ವಿನ ಮನೆಯನ್ನು ಬಿಟ್ಟು ಹೋಗುವಂತ ಕೆಲಸವನ್ನು ನಾವು ಮಾಡಬಾರ್ದು ಅಂತೇಳಿ ಆ ಉರ್ದು ಕವಿ ಹೇಳ್ತಾರೆ. ಸೊ ಈ ಕನ್ನಡ ನಾಡು ಬಹಳ ಸಂಪನ್ಮೂಲದಿಂದ, ರಿಸೋರ್ಸಸ್ಗಳಿಂದ, ಎಲ್ಲದರಿಂದಲೂ ಬಹಳ ಕೂಡಿರುವಂಥ ಒಂದು ನಾಡು. ಆ ನಾಡನ್ನು ನಾವು ಕಟ್ಟಿ ಬೆಳೆಸುವಂತಹ, ಆ ನಾಡಲ್ಲಿ ನಮ್ಮತನವನ್ನು ಉಳಿಸಿಕೊಳ್ಳುವಂತಹ, ಆ ನಾಡಿನ ಮುಂಬರುವ ಜನರಿಗೆ ಬದುಕು ಕಟ್ಟಿಕೊಳ್ಳುವ ಭಾಷೆ ಕನ್ನಡವನ್ನಾಗಿ ಮಾಡುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಅಂತಹ ಕೆಲಸವನ್ನು ಮಾಡ್ತಾ ಇರುವಂತಹ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರ ಇರುವಂಥ ಎಲ್ಲ ಮನಸ್ಸುಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.